ಇದೇನೈತಲ್ರಿ ಈಗ ನಮ್ಮ ಇದು ರಾಜಾರಿ ಇದು ಇದು ಅದ್ರ ತಾಮ್ರಿ ಕಾಸ.
ಅಲ್ಲಿಂದ
ಹಾ, ಒಂದ ತಾಯಿ ಹೊಟ್ಯಾಗ ಏಳು ಮಂದಿ ಹುಡುಗ ಹುಟ್ಟ್ಯಾರಿ ಅವು. ಇದ ಲಾಸ್ಟ್ನೇದ್ರಿ ಇದು ಹೋರಿ ರಾಜ ಅಂತ ಹೇಳ್ರಿ. ಅದ ಅಳ್ಯಾರಿ ಅದ ಅರಿ ಅದ ಎಂಟು ಲಕ್ಷ ಕೊಟ್ಟು ಖರೀದಿ ಆಗೈತ್ರಿ. ಇದು ಎರಡೂವರೆ ಲಕ್ಷ ಕೊಡ್ತಾನ ಜೋಡಿ ಇದನ್ನ. ಇದು ಸಿಕ್ಕಾಪಟ್ಟೆ ಬಹುಮಾನ ಮಾಡೈತ್ರಿ. ಅಲ್ಲೇ ಇಲ್ಲೇ ನಾನು ವಾಣಿಪುರದಾಗ ಒಂದ್ ಬೈಕ್ ಕೊಡತ್ರಿ, ಬಸ್ರು ಕೊಡದಾಗ ಒಂದ್ ಬೈಕ್ ಕೊಡತಿ, ಎಲ್ಲ ಬಹುಮಾನ ಬಹುಮಾನ ಸಿಕ್ಕಾಪಟ್ಟೆ ಹೊಡತ್ರಿ. ಚಿಂಚ ಅರವೈ ಜಾರ್ ಜೋಡಿ ಇದ್ದು ರೀ, ಅವು ಫುಲ್ ಬಹುಮಾನ ಹೊಡೆದಾರ.
ಅದು ಚಲೋ ಐತ್ರಿ. ಹಾ,
ಹಾ, ಭಾಳ ಚಲೋ ರೀ. ಆ ಚಿಂಚಿಂಗಿತ ಇನ್ನೊಂದ್ ಇತ್ರಿ, ಅದು ಫುಲ್ ಬಹುಮಾನ ರೀ. ಸತತ್ ಮೂವತ್ನಾಲ್ಕು ಮೈದಾನ ಪೈಲ ಮಾಡಿತ್ರಿ ಅದು.
ಕಂಟಿನ್ಯೂ ಕಂಟಿನ್ಯೂ ರೀ.
ಬಿಡಲಾರ್ದ ಒಂದು ಮೈದಾನ ಬಿಡಲಾರ್ದ ಪೈಲ ಮಾಡಿತ್ರಿ ಅದು. ಕಂಟಿನ್ಯೂ ರೀ. ಕಂಟಿನ್ಯೂ ಆಗತ್ಲೆ ಐತಿ. ಬುದ್ಧನವ್ರ ಐತ್ರಿ ಹದಿನೆಂಟು ಲಕ್ಷ ನಲ್ವತ್ತು ಸಾವಿರ ಹೋದ್ರಿ ಅದು. ಎರಡು ಜೋಡಿನ ಹೋದ್ರಿ. ಅವ್ರ ತೆಕ್ ಮತ್ತೊಂದಿಷ್ಟು ದಿವ್ಸ ಹೊಡೆದ್ರಿ ಅವರು. ಅವ್ರು ಹೊಡೆದ್ರು ಮತ್ತೆ ಏನೈತಿ ಕಟ್ ಒಂಟ್ಗೋಡಿ ಅವ್ರು ತೊಂದ್ರಿ. ಒಂಟ್ಗೋಡಿ ಆದ ನಂತರ ಮತ್ತೆ ನಾವು ಅದ್ರ ಮ್ಯಾಗ ಪ್ರೀತಿ ಬಾಳ್ ಐತ್ರಿ ನಮಗ್. ನಮ್ಮ ಮನ್ಯಾಗ ನಾಲ್ಕು ವರ್ಷ ಇತ್ರಿ ಅದು. ಫುಲ್ ಫ್ಯಾಮಿಲಿ ಒಳಗೆ ಭಾಳ ಬೆಳೆದ್ ಬಿಟ್ಟಿತ್ರಿ ಅದು. ಅದರಿಂದ ನಮ್ಗೆ ಎಲ್ಲಿ ಬೇಕಾದ್ರೆ ಕುಣ ಹಿಡಿತಾರೆ. ಈ ಚಿಂಚ್ ಊರಾನವ್ರು ನೋಡು, ಚಿಂಚ್ ಮಾಲಕರು ಇವ್ರು, ಇವ್ರ ಎಲ್ಲ ಸಿಕ್ಕಾಪಟ್ಟೆ ರೀ. ಒಂದ್ ಎಂಟ್ ಲಕ್ಷ ಕೊಟ್ಟ ಕಾರ್ ಗಾಡಿ ಹೊಡಿತ್ರಿ ಅದು. ಇನ್ನೊಂದ್ ಎತ್ತಿತ್ರಿ, ಅದನ್ನ ಇದನ್ನ ಸಾಟೌಟಿ ಮಾಡಿ ತಂದಿತ್ರಿ. ಈಗ ಅದ್ ಹೋದ ನಂತರ ಏನಾಯ್ತಲ್ರಿ, ಅದ್ರ ಪ್ರೀತಿನ ಇದ್ರ ಮ್ಯಾಗ ಜಾಸ್ತಿ ರೀ.
ಹಾ,
ಏ ಚಿನ್ಸನ್ ತಾಮ್ ಐತ್ ನೋಡು, ಚಿನ್ಸಂದ್ ಇದು ಅದ್ರ ತಾಮ್ ಕಾಸ ಹೆಂಗ್
ಚಿಂಚನ್ ತಾಮ ಐತೈತ್ರಿ, ಆ ಚಿಂಚನ್ ಹಳೆ ಐತೈತಿ, ಅದಕ್ಕೆ.
ಆ ಮನ್ಯಾಗ ಹುಟ್ಟಿದ ಹೋರಿಯಲ್ಲ ಹೆಂಗೇನ್ರಿ?
ಪ್ರೀತಿ ಬಾರಿ ಎಲ್ಲಾ ಹಿಂಗ ರೀ. ಆಲ್ಮೋಸ್ಟ್ ಏನೊಂದು ಬ್ಲಾ
ಮನ್ಯಾಗ ಹುಟ್ಟಿದ್ ಸರ್ ಅದು ಏನೈತೇನ್ರಿ ಸರ್, ಆಕಳ್ರಿ ಆಕಳದ ಅಂತ ಹೆಚ್ಚಿನ ಆಕಳ್ರಿ ಸರ್.
ಹಾ ಹಾ
ಏನಾಗ್ಲಿ ಅಂತ ಕರ ಹೇಳಿದ್ರಿ ಸರ್, ಅವ್ ಜಗ್ಗಲ್ದ ಯಾವ ಹೋಗೇ ಇಲ್ರಿ.
ಅದೊಂಥರ ದೇವತೆ ಇದ್ದಂಗ್ರಿ,
ಹಾ
ಅಷ್ಟು ಜಗ್ಗ ಜಗ್ಗಿ ಆಗ್ಯಾವ್ರಿ. ಒಂದ್ ರಾಯಚೂರ್ಕ ಅದು ಕಲ್ ಜಗ್ತಿ ಸರ್. ಬಾಳೆ ಕಮ್ದಿನಾರ ಅಂದ್ರ ಅದೊಂದು ಅಣ್ಣನ ಐತ್ರಿ. ಬಾಳೆ ಚಿಂಚ್ ಮೂರನೇದ್ರಿ ಇದು. ಇದು ಮೂರನೇದ್ರಿ. ಇದು ನೋಡಿ ಒಂದ್ ಗಣಪಿ ತೋರಿತ್ರಿ, ಅದು ನಾಲ್ಕನೇದ್ರಿ. ಬಾಳೆ ಒಂದ್ ಹೊಳು ಒಂದ್ ಹುಟ್ಟಿತ್ರಿ, ಅದ್ ಐದನೇದ್ರಿ. ಬಾಳ ಆರನೇದ್ ಒಂದ್ ಸಾಂದ್ ಹುಟ್ಟಿ ಅದೊಂದು. ಇದು ಏಳು ಎಂಟನೇದ್ ನೋಡಿ ಸರ್, ಇದು ಎಂಟನೇದ್ರಿ. ಮತ್ತ ಆದ್ರಿ ಅದ್ರ ಚಿಂಚನ್ ಶಿಟ್ಟಣ್ಣ ಸ್ವಲ್ಪ ಇದಕ್ಕೆ.
ಹಾ,
ಹಾ, ಅದು ಏನ್ ಆ ತರ ಏನ ಜಗತ್ತಲ್ರಿ, ಆ ತರಾನೇ ಜಗತ್ತೈತ್ರಿ ಚಿಂಚ್ ಇದ್ದಂಗ.
ಚಿಂಚಿದ್ದಂಗ ರೀ ಸೇಮ್.
ಚಿಂಚ್ ಇದ್ದಂಗ್ರಿ. ಅದ್ರ ಪ್ರೀತಿನ ಇದಕ್ ತೋರಿಸ್ತಾರ್ರಿ.
ಇದ್ರ ಇದ್ರ ಹವಾ ಐತಿ ಸದ್ದಾರಿ. ಚಿಂಚನ್ ಹೋದಂತಾರೆ ಇದ್ರದ ಹವಾ ಐತ್ರಿ.
ಹ್ಮ್,
ಮತ್ತೆ ಈಗ ಇಟ್ಟೆಲ್ಲಾ ಜಗ್ತಾರ್ರಿ ಎತ್ತ, ಅದ್ರಂಗ ಯಾವ ಜಗುಲ್ಲ, ಅದ್ರ ಹವಾನು ಯಾವ ಆಗುದಿಲ್ರಿ.
ಏ ಹವಾ ಆಗಿಲ್ಲ ಬಿಡ್ರಿ.
ಇನ್ನ ಹತ್ತು ವರ್ಷ ಅಲ್ಲ ನೂರ್ ವರ್ಷ ಬಂದ್ರು ಅದ್ರ ಹವಾ ಮಾಡಾಕ್ ಯಾವ ವ್ಯಕ್ತಿಗೂ ಆಗುದಿಲ್ರಿ.
ಮತ್ತೆ ಇನ್ನೊಂದ್ ಹೇಳ್ರಿ, ಎಲ್ಲಾ ಎತ್ತು ಮೊದಲು ಚೇಂಜ್ ಹುಡ್ಬಿಡಂಗ್ರಿ ಯಾರು ನಂಬರ್ ಅದು ಮುಂದ್ ಬಂದ್ರು ಅವ್ರ ಏನ್ ಮಾಡ್ತೀರಿ, ಚಿಂಚುಗ್ ಒಂದ್ ನಂಬರ್ ಸಪರೇಟ್ ಇಟ್ರಿ, ಅದಕ್ಕೆ ನಂಬರ್ ಸಪರೇಟ್.
ಹಾ.
ಅದ ಲಾಸ್ಟ್ ಆರು ಏಳಕ್ಕೆ ಹುಡುದ್ರಿ ಅದನ್ನ.
ಅಟ್ ಭಕ್ತಿ ಅಟ್ ಪ್ರೀತಿ.
ಸರಿ, ಪಾಟ್ನ ಮಧ್ಯದಾಗ ಅದು ಹೊಡಂಗಿಲ್ಲ ಯಾರು. ಮಧ್ಯದಾಗ ಹುಡಿ ಚಿಂಚ ಹುಡ್ರಿ ಕ್ಲಾಸ್.